ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ದೊಡ್ಡಬಿದರಕಲ್ಲು ವ್ಯಾಪ್ತಿಯ ಚನ್ನನಾಯಕನಪಾಳ್ಯದ ಮುನಿಸ್ವಾಮಪ್ಪ ಬಡಾವಣೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್. ಟಿ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ವಿನಾಯಕ ಸೇವಾ ಸಮಿತಿ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಹಾಗೂ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ಆಯೋಜಿಸಿದರು. ಶಿವರಾತ್ರಿ ದಿನ ಡ್ರಾ ಮಾಡಿ ಎಲ್ಲ ವಿಜೇತರಿಗೆ ಬಹುಮಾನ ನೀಡಿದರು ಹಾಗೂ ವಿವಿಧ ನೃತ್ಯ ಕಾರ್ಯಕ್ರಮಗಳು ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದೊಡ್ಡಬಿದರಕಲ್ಲು ವಾರ್ಡ್ ಅಧ್ಯಕ್ಷ ಲಿಖಿತ ಗೌಡ್ರು, ಅಂದ್ರಹಳ್ಳಿ ನಾಗರಾಜ್ ಅವರು, ಲಿಂಗಧೀರನಹಳ್ಳಿ ಕುಮಾರ್ ಅವರು, ಹನುಮಯ್ಯ ದೊಡ್ಡಬಿದರಕಲ್ಲು, ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಲೀಲಾವತಿ ಗಂಗರಾಜು ಅವರು, ಉಮೇಶ್ವರ ಸಿಂಗ್ RTO, ದೇವರಾಜು ಉಪಾಧ್ಯಕ್ಷರು, ಕಾರ್ಯದರ್ಶಿ ಉದಯರಾಜ್ ಸಿಂಗ್, ಎನ್ ಮಂಜುನಾಥ್, ಖಜಾಂಚಿ ರಾಜಣ್ಣ, ಜಯರಾಮಣ್ಣ, ನಾಗರಾಜು ಬಿಜಿ, ಗಂಗಾಧರ್, ರುದ್ರೇಶ್, ಶ್ರೀನಿವಾಸ್, ನಂಜಪ್ಪ, ರಾಜು ಮತ್ತು ಪದಾಧಿಕಾರಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾಡಿನ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಜನತೆಗೆ. ಹಾಗೆ ನಮ್ಮ ಏನು ಎಸ್. ಟಿ ಸೋಮಶೇಖರ್ ಗೌಡರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ನಮ್ಮ ಮುನ್ಶಾಮಪ್ಪ ಬಡಾವಣೆಯಲ್ಲಿ ಮಹಾಶಿವರಾತ್ರಿಯನ್ನು ನಮ್ಮ ಏನು ಸಮಿತಿಯವರು ಎಲ್ಲ ಸದಸ್ಯರು ಸೇರಿ ಈ ಒಂದು ಏನು ಹಬ್ಬವನ್ನು ಪ್ರತಿ ವರ್ಷ ನಾವು ಸಿಂಪಲ್ಲಾಗಿ ಮಾಡ್ತಿದ್ವಿ. ಆದರೆ ಈ ಸರಿ ಭಾಳ ಚೆನ್ನಾಗಿ ಒಂದು 2000 ಜನಕ್ಕೆ ಅನ್ನದಾನ, ಹಾಗೆ ಮತ್ತು ನಮ್ಮ ಏನು ಒಂದು ಈ ದೇವಸ್ಥಾನ ಸಮಿತಿಯಿಂದ ಲಾಟ್ರಿಯನ್ನು ಅಂದರೆ ಬಹುಮಾನವನ್ನು ಇಟ್ಟಿದ್ದು ಆ ಕಾರ್ಯಕ್ರಮ, ಹಾಗೆ ನಮ್ಮ ಏನು ಮಕ್ಕಳು ಡ್ಯಾನ್ಸ್ ಕಾರ್ಯಕ್ರಮ, ಪ್ರತಿಯೊಂದು ಈ ಒಂದು ಏನು ಶಿವರಾತ್ರಿ ಹಬ್ಬದಲ್ಲಿ ಭಾಳ ಅಚ್ಚುಕಟ್ಟಾಗಿ ನಡೆದು ಬಂದಿದೆ. ಅದೇ ಥರ ನಮ್ಮೆಲ್ಲರ ಒಂದು ಏನು ಆಸೆ ಇತ್ತು ಈ ದೇವಸ್ಥಾನಕ್ಕೆ. ಮೊನ್ನೆ ತಾನೇ ನಾವು ಲಕ್ಷ್ಮೀ ವೆಂಕಟೇಶ್ವರ ಶ್ರೀದೇವಿ ಭೂದೇವಿಯ ಒಂದು ವಿಗ್ರಹ ತಂದು ಅದ್ದೂರಿಯಾಗಿ ಆಚರಣೆ ಮಾಡಿದ್ವಿ. ಅದೇ ಥರ ಇವತ್ತು ಮಹಾಶಿವರಾತ್ರಿ ಅಂದರೆ ಈ ನಾಡಿನ ಜನತೆಗೆ ಭಾಳಷ್ಟು ಹಬ್ಬ. ಈ ಒಂದು ಈಶ್ವರ ಎಲ್ಲ ಜನತೆಯು ಎಲ್ಲ ಗ್ರಾಮದಲ್ಲೂ ಅವರ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಇದ್ದಾಗ ಈ ಸ್ವಾಮಿಯನ್ನು ಜ್ಞಾಪಿಸ್ಕೊಂತಾರೆ ಶಿವಪ್ಪನ. ಶಿವರಾತ್ರಿಯಲ್ಲಿ ಯಾವುದೇ ಒಂದು ತೊಂದರೆ ಇರಲಿ, ಆ ಶಿವಪ್ಪನ ಒಂದು ಹರಕೆ ಇವತ್ತಿನ ದಿವಸಕ್ಕೆ ಸಾರ್ಥಕ. ಅದೇ ಥರ ಎಲ್ಲರಿಗೂ ನಮ್ಮ ನಾಡಿನ ಜನತೆ ಒಳ್ಳೆಯದಾಗಲಿ. ಹಾಗೆ ನಮ್ಮ ಸಮಿತಿಯ ಏನು ಅಧ್ಯಕ್ಷರು, ಉಪಾಧ್ಯಕ್ಷಗಳಾದಂಥ ದೇವರಾಜು, ಹಾಗೆ ಉದಯರಾಜ್ ಸಿಂಗು, ಉಮೇಶ್ವರ್ ಸಿಂಗು, ಖಜಾಂಚಿ ರಾಜಣ್ಣವರು, ಸಹ ಖಜಾಂಚಿ ಜಯರಾಮಣ್ಣವರು, ನಂಜಪ್ಪ ಅವರು, ಹಾಗೆ ನಮ್ಮ ರುದ್ರೇಶು, ಶಿವಕುಮಾರು, BG Nagaraju, ಹಾಗೆ ನಮ್ಮ ರಾಜುರವರು, ಹಾಗೆ ನಮ್ಮ ಕಾಂತರವರು, ಹೀಗೆ ಪ್ರತಿಯೊಬ್ಬರು ಸುಮಾರು ಜನ ಹಲವಾರು ಇದ್ದಾರೆ, ಗಂಗಾಧರರು, ಹಾಗೆ ನಮ್ಮ ಯಾವ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಭಾಳಷ್ಟು ಶ್ರಮಪಟ್ಟು ಇವತ್ತು ಈ ಒಂದು ಸಮಿತಿಯಿಂದ 15 ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ಥರ ನಾವು ಬೇರೆ ಕಡೆ ತಿರುಮಲಾಪುರ, ಚೆನ್ನಾಗಿನಪಾಳ್ಯ, ಮುನ್ಷಾಯ, ಕಾಮತ್ತು, ಹಾಗೆ ತಿಪ್ಪೇನಹಳ್ಳಿ ಎಲ್ಲ ಭಾಗದಲ್ಲೂ ದೇವಸ್ಥಾನಗಳು ಕಟ್ಟೋಕ್ಕೆ ಜನಗಳು ಸಹಕಾರ ಕೊಟ್ಟಿರೋದ್ರಿಂದ ನಾವು ಇವತ್ತೊಂದು 25 ದೇವಸ್ಥಾನಗಳು ಮಾಡಿದ್ದೀವಿ. ಅದೇ ಥರ ನಮಗೆ ನಮ್ಮ ಏನು ಸೋಮಶೇಖರ್ ಗೌಡರು ನಮ್ಮ ಒಂದು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಹಾಗೆಯೇ ಮೊನ್ನೆ ಇಲ್ಲಿ ಈಗ ಶಾಲೆಗೆ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ನಮ್ಮ ಭಾಗದಲ್ಲಿ ಎಲ್ಲ ಗ್ರಾಮದ ಏನು ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮುನ್ಷಾಮ ಬಡಾವಣೆ, ಭವಾನಿ ನಗರ, ಹಾಗೆ ಚೆನ್ನಾಗಿನಪಾಳ್ಯ, ಒರಿಸಿದ್ದೇಗೌಡ ಬಡಾವಣೆ, ಕಾಮತ್ತು, ಮೈಸೂರು ಲ್ಯಾಂಪ್ಸು, ಹಾಗೆ ನಮ್ಮ ಎಲ್ಲ ಕಡೆ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಸಮುದಾಯ ಭವನ ಇನ್ನೊಂದು 2 ತಿಂಗಳಲ್ಲಿ ಅವರು ಓಪನ್ ಮಾಡೋದಕ್ಕೆ ಎಲ್ಲ ಒಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗೂ ಇವತ್ತು ಏನು ಒಂದು ರಾಮ ಭಜನೆಗೆ ಅವಕಾಶ ಕೊಟ್ಟರು, ಎಲ್ಲರೂ ಇವತ್ತು ಸುಮಾರು ಜನ ಭಜನೆ ಮಾಡ್ತಾಯಿದ್ದಾರೆ. ದೇವರು ಅವ್ರಿಗೂ ಆರೋಗ್ಯ ಭಾಗ್ಯ ಕೊಡಲಿ. ಮತ್ತು ನಮ್ಮ ವಾರ್ಡಿನ ಅಧ್ಯಕ್ಷ ಲಿಖಿತ್ ಗೌಡರು, ಹಾಗೆ ಮುಖಂಡರಾದಂಥ ನಮ್ಮ ಏನು ತಿಗುರುಪಾಳ್ಯದ ನಾಗರಾಜರವರು, ಹಾಗೆ ಬಂಟಿಯವರು, ಮತ್ತು ಅವರ ಮಗ ಸುಪುತ್ರರವರು, ಈಗ ಮುಂದಿನ ತಿಂಗಳು 9ನೇ ತಾರೀಕು ಅವರ ಏನು ಮದುವೆ ಕಾರ್ಯಕ್ರಮ ಇದೆ. ಎಲ್ರಿಗೂ ಗ್ರಾಮಕ್ಕೆ ಒಂದೊಂದು ಬಸ್ ಕೊಟ್ಟು ಕಳಿಸಿದ್ದಾರೆ. ಪ್ರತಿಯೊಬ್ಬರು ಹೋಗಿ ಅವ್ರಿಗೆ, ಯಾಕೆಂದರೆ ಆಶೀರ್ವಾದ ನಾವು ಮಾಡಲೇಬೇಕು. ಜನಗಳು ಇವತ್ತು ಏನೇ ಆದ್ರೂ ಕುಡಿಯೋಕ್ಕೆ ನೀರನ್ನ ಅವ್ರು ಮಾಡಿದ್ದಾರೆ. ಪುಣ್ಯಾತ್ಮರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಎಲ್ಲಿ ನೋಡಿ ಇವತ್ತು ಏನು ಒಂದು ಕೆಂಗೇರಿ ಭಾಗದಲ್ಲಿ ಅದ್ಧೂರಿ ಕಾರ್ಯಕ್ರಮ, ಎಲ್ಲ ಒಂದು ವರ್ಗದವ್ರನ್ನ ಕರೆಸಿ ಅಲ್ಲಿ ಜಾನಪದ ಗೀತೆ ಹಾಗೆ ಶಿವರಾತ್ರಿ ಪ್ರಯುಕ್ತ ಎಲ್ಲವನ್ನು ಅವರು ಆಚರಣೆ ಮಾಡ್ತಾರೆ. ನಿಜಕ್ಕೂ ಅವರು ನಮಗೆ ದೇವ್ರ ಸಮಾನ. ನಮ್ಮ ಸೋಮಶೇಖರ್ ಗೌಡ್ರಿಗೆ ಒಳ್ಳೆಯದಾಗಲಿ. ಶಿವರಾತ್ರಿ ಹಬ್ಬದ ಎಲ್ಲ ಜನತೆಗೂ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಹಾಗೆ ನಮ್ಮ ಏನು ವೇಣುಗೋಪಾಲ ಆಚಾರ್ಯರು ಇಷ್ಟು ದೇವಸ್ಥಾನನ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಹಣ ಬೆಳ್ಳಿ.
ಏನು ನಾವು ಇವತ್ತು ನಮ್ಮ ಸಮಿತಿ ವತಿಯಿಂದ ಒಂದು ಬಹುಮಾನ ಇಟ್ಟಿದ್ವಿ. ಆ ಒಂದು ಬಹುಮಾನದಲ್ಲಿ ಆ ಬರ್ತಕ್ಕಂಥ ಹಣ ಪ್ರೈಜಿನ ಬೆಲೆ ಹಾಗೂ ಅನ್ನದಾನಕ್ಕೆ ನಾವು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಬಳಸಿದ್ದೀವಿ. ಜನ ಅದಕ್ಕೆ ಸಹಕಾರ ಕೊಟ್ಟು ಏನು ಆ ಪ್ರೈಜಿನ ಹಣ ನಮಗೆ ಬಂದಿದೆ, ಅನ್ನದಾನದ್ದು ಹಣ ಬಂದಿದೆ, ಅವ್ರಿಗೆ ಪಾಪ ದೇವರು ಒಳ್ಳೇದು ಮಾಡಲಿ. ಹಾಗೆ ನಾವು ಏನು ಇಟ್ಟಿದ್ವಿ, ಮೊದಲನೇ ಪ್ರೈಜು ಬೆಳ್ಳಿ ದೀಪಗಳ ಕಂಬ 100 ಗ್ರಾಮ್, ಅದು 10,000 ರೂಪಾಯಿ ಬೆಲೆ ಉಳಿದು. ಎರಡನೇ ಲಕ್ಕಿ ಎರಡು ಸೈಕಲ್ಗಳು, ಒಂದು ದೊಡ್ಡದು ಒಂದು ಚಿಕ್ಕದು, 10,000 ರೂಪಾಯಿ ಬೆಲೆ ಅದು ಆಗಿದೆ. ಮೂರನೇದು 1,000 ಬೆಲೆ ಬೀಳತಕ್ಕಂಥ 5 ಸೀರೆ, ಅದನ್ನು ನಾವು ವಿತರಣೆ ಮಾಡಿದ್ದೀವಿ. ನಾಲ್ಕನೇ ಪ್ರೈಜು ಪ್ರಿಸ್ಟೇಜ್ ಕುಕ್ಕರು 3 ಲೀಟ್ರದ್ದು ಒಂದು, 2 ಲೀಟ್ರದ್ದು ಅದು 5 ಲೀಟ್ರದ್ದು ಒಂದು, ಅದನ್ನು ವಿತರಣೆ ಆಗಿದೆ. ಐದನೇ ವಿಜಯ್ ಗ್ರೈಂಡರ್, ಒಂದು ಹೆವಿ ಗ್ರೈಂಡರು. ಆರನೇದು ಲಕ್ಕಿ ವಿಟರ್ 2 ಟೇಬಲ್ ಫ್ಯಾನು, ಒಂದರಂತೆ ಇಬ್ಬರಿಗೆ. ಹಾಗೆ ಏಳನೇದು ಒಂದು ಜೊತೆ ಹಿತ್ತಾಳೆ ದೀಪಕಲೆ ಕಂಬ, ಹಾಗೆ ಲಕ್ಕಿ ಪ್ರೈಸ್ ಪ್ರಿಸ್ಟೇಜ್ ಮಿಕ್ಸರ್. ಮತ್ತು ಒಂಬತ್ತನೇದು 2 ಬರ್ನಲ್ ಗ್ಯಾಸ್ ಸ್ಟವ್, 10ನೇದು 2 ಎಲೆಕ್ಟ್ರಿಕ್ ಐರನ್ ಬಾಕ್ಸ್. ಇದನ್ನು ನಾವು ಏನು ಗ್ರಾಹಕರಿಗೆ ಇದನ್ನು ಬೆಳಿಗ್ಗೆ ಇವಾಗ ಆಗಲೇ 2 ನಾವು ವಿತರಣೆ ಮಾಡಿದ್ದೀವಿ. ಮಿಕ್ಕಿದ್ದು ಉಳಿದಿದ್ದು ನಾಳೆ ನಮ್ಮ ಟ್ರಸ್ಟಿನ ಮುಖಾಂತರ ಅವರಿಗೆ ವಿತರಣೆ ಮಾಡ್ತೀವಿ. ಅವರು ಹಣ ಕೊಟ್ಟಂಥವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಏನು ಈ ಈಶ್ವರ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನಾವೆಲ್ಲ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಆ ಸ್ವಾಮಿ ಎಲ್ರಿಗೂ ನಿರ್ವಿಘ್ನತೆ ಇಲ್ಲದಂತೆ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ತಾ, ಇಲ್ಲಿ ಮುಖ್ಯ ಅತಿಥಿ ನಮ್ಮ ಏನು ಎಸ್ ಟಿ ಸೋಮಶೇಖರ್ ಗೌಡರು ಬರಬೇಕಾಯ್ತು, ಕಾರಣಾಂತರ ಬರಲಿಲ್ಲ. ಅದರಿಂದ ನಮ್ಮ ಮುಖ್ಯ ಅತಿಥಿ ನಾಗರಾಜು ಮತ್ತು ನಮ್ಮ ವಾರ್ಡ್ ಅಧ್ಯಕ್ಷರು ನಮ್ಮ ಲಿಖಿತ್ ಗೌಡರು. ಆದ್ದರಿಂದ ನಮಗೆ ಎಲ್ಲರೂ ಮುಖ್ಯ ಅತಿಥಿಗಳೇ. ನಮ್ಮ ಟ್ರಸ್ಟಲ್ಲಿ ಯಾರ್ಯಾವ್ರೆ ಅವರು ನಮಗೆ ಭಾಳಷ್ಟು ಬಲ ಕೊಡ್ತಾರೆ. ಆ ಒಂದು ಇದರಿಂದ ಇವತ್ತು ಈ ದೇವಸ್ಥಾನ ಚೆನ್ನಾಗಿ ನಡ್ಕೊತ ಹೋಗ್ತಾ ಇದೆ. ಅದಕ್ಕೆ ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ವಿನಾಯಕ ಸೇವಾ ಸಮಿತಿ ವತಿಯಿಂದ 20ನೇ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವೋತ್ಸವ ಮಾಡ್ತಾ ಇದ್ದಾರೆ ಚನ್ನಕಿಪಾಳ್ಯ ಗ್ರಾಮದಲ್ಲಿ. ಈ ಗ್ರಾಮದ ಮುನ್ಸಾಮಪ್ಪ ಬಡಾವಣೆಯಲ್ಲಿ ಈ ಗ್ರಾಮದ ಮುಖಂಡರು ಹಾಗೂ ಹಿರಿಯರಾದಂಥ ಗಂಗರಾಜಣ್ಣವರು ಹಾಗೂ ಅವ್ರ ತಂಡದವರು ತುಂಬ ಅದ್ಧೂರಿಯಾಗಿ ಪ್ರತಿ ವರ್ಷ ಆಚರಿಸ್ಕೊಂಬರ್ತಾರೆ. ಚನ್ನಕ್ಕಿಪಾಳ್ಯದ ಎಲ್ಲ ಜನತೆಗೆ, ದೊಡ್ಡಬಿದರಕಲ್ ವಾರ್ಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ದೇವಸ್ಥಾನ ಅಚ್ಚುಕಟ್ಟಾಗಿ ಎಲ್ಲ ದೇವಸ್ಥಾನಗಳು ಈ ಭಾಗದಲ್ಲಿ ಎಲ್ಲ ದೇವಸ್ಥಾನಕ್ಕೂ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮಗಳು ನಡಿಬೇಕು ಅಂದರೆ ನಮ್ಮ ಗಂಗರಾಜಣ್ಣವರೇ ಕಾರಣ. ಆದ್ದರಿಂದ ಆ ಶಿವ ನಮ್ಮ ಗಂಗರಾಜಣ್ಣವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಇವತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಕೆಂಗೇರಿಯಲ್ಲಿ ಸಹ ಶಿವವೈಭವ ಅಂತ ಜಾಗರಣೆ ಮಾಡ್ತಾ ಶಿವರಾತ್ರಿಯನ್ನು ಅಲ್ಲಿ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಅವರ ಅಭಿಮಾನಿಯಾಗಿ ಈ ಯಶವಂತಪುರ ಕ್ಷೇತ್ರದಲ್ಲಿ ಗಂಗರಾಜಣ್ಣವರು ಹಾಗೂ ಎಲ್ಲ ಹಿರಿಯರು, ನಮ್ಮ ಲಿಂಗದಿರ್ನಹಳ್ಳಿ ಅಧ್ಯಕ್ಷರಾದಂಥ ಕುಮಾರಣ್ಣವರು ಇದ್ದಾರೆ, ಹನುಮಣ್ಣವರು ಇದ್ದಾರೆ, ಹಾಗೂ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಾಗರಿಕರು ಈ ಬಾರಿ ಯಶವಂತಪುರ ಕ್ಷೇತ್ರದಲ್ಲಿ ಎಲ್ಲ ಭಾಗದಲ್ಲೂ ಸಹ ಶಿವರಾತ್ರಿ ಉತ್ಸವನ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ದೇವರು ನಮ್ಮ ಜನಪ್ರಿಯ ಶಾಸಕರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ಮುಖೇನ ಕೇಳ್ಕೊತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ನಮಸ್ಕಾರ. ಹಾಗೆ ನನ್ನ ಹೆಸರು ಕುಮಾರ್ ಎಸ್ ಗೌಡ, ಯಶವಂತಪುರ ಕ್ಷೇತ್ರ ಲಿಂಗದೀರನಹಳ್ಳಿ ವಾರ್ಡಿನ ಅಧ್ಯಕ್ಷ. ನಾನು ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ. ನಾವು ಸುಮಾರು 20-22 ವರ್ಷದಿಂದ ಈ ಒಂದು ದೊಡ್ಡಬಿದರಕಲ್ಲು ಕ್ಷೇತ್ರದಲ್ಲಿ ಸಮಾಜ ಸೇವೆ ಹಾಗೂ ಸೋಮಶೇಖರ್ ಅವರ ಜೊತೆ ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾನು ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಈ ದೊಡ್ಡಬಿದರಕಲ್ಲಿನ ಮುನಿಶಾಮಪ್ಪ ಬಡಾವಣೆ, ಚೆನ್ನಾಕಂಪಳ್ಯದ ಮುನಿಶಾಮಪ್ಪ ಬಡಾವಣೆಯಲ್ಲಿ ಈ ದೇವಸ್ಥಾನ ಕಟ್ಟುವಾಗಿಂದ ನೋಡಿದ್ದೀವಿ. ಗಂಗರಾಜಣ್ಣನವರು ಬಹಳ ಮುತುವರ್ಜಿಯಿಂದ ಈ ದೇವರ ಕೆಲಸಗಳನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಏಕೆಂದರೆ ನಮ್ಮದು ಬಹಳ ಸಂಸ್ಕೃತಿ ಇರ್ತಕ್ಕಂಥ ದೇಶ. ಇವತ್ತು ಇಡೀ ಭಾರತದಲ್ಲಿ ಮಹಾಶಿವರಾತ್ರಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಕೇವಲ ರಾಜಕಾರಣ ಮಾಡೋದಲ್ಲ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥದ್ದು, ಇಲ್ಲಿಯ ಭಕ್ತಾದಿಗಳಿಗೆ ಅಂದರೆ ಶಿವನ ಭಕ್ತಾದಿಗಳಿಗೆ ಒಂದು ಜಾಗರಣೆ ಮಾಡಲು ಅನುಕೂಲ ಮಾಡಿಕೊಟ್ಟು ಇಲ್ಲಿ ಪೂಜೆಗಳನ್ನು ಎಲ್ಲ ಮುಖಂಡರೊಂದಿಗೆ, ಅಂದರೆ ಈ ವಿನಾಯಕ ಸೇವಾ ಸಮಿತಿ ವತಿಯಿಂದ ಎಲ್ಲ ಕಾರ್ಯಕರ್ತರು ಹಾಗೂ ಸಂಗಡಿಗರು ಹಾಗೂ ಸ್ನೇಹಿತರು ಹಾಗೂ ಮುಖಂಡರೊಂದಿಗೆ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆಯೋ ಅದೇ ರೀತಿ ಜನಗಳು ಸಹ ಬಹಳ ಮೋಟಿವೇಟ್ ಆಗಿ ನಮ್ಮ ಜನಪ್ರಿಯ ಶಾಸಕರ ಒಂದು ಅಭಿವೃದ್ಧಿ ಕಾರ್ಯವನ್ನು ನೋಡಿ, ನಮ್ಮ ಗಂಗರಾಜಣ್ಣನವರ ಸೇವಾ ಮನೋಭಾವವನ್ನು ನೋಡಿ ಎಲ್ಲರೂ ಸಹ ಸೋಮಶೇಖರ್ ಯಾವುದೇ ಚುನಾವಣೆ ಇಲ್ಲದೇ ಇದ್ದರೂ ಸಹ
ನಾಡಿನ ಜನತೆಗೂ ಸುತ್ತಮುತ್ತ ಗ್ರಾಮದಕ್ಕೂ ನಮ್ಮ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೇದನ್ನ ಅಭಿವೃದ್ಧಿ ಕರುಣಿಸಿ ಕಾಪಾಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಹೆಚ್ಚಿಗೆ ನಮ್ಮ ಅಧ್ಯಕ್ಷರಾದ ಗಂಗರಾಜಣ್ಣವರು ಈ ದೇವಸ್ಥಾನಕ್ಕೋಸ್ಕರ ಭಾಳ ಶ್ರಮಪಟ್ಟು ಆ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದಾರೆ. ಅವ್ರ ಸಹಕಾರ ತುಂಬ ಚೆನ್ನಾಗಿದೆ. ಅವ್ರ ಸಹಕಾರ ತುಂಬ ಅದ್ಭುತವಾಗಿದೆ. ಇನ್ನು ಮುಂದಕ್ಕೆ ಇದೇ ಥರ ನಡೆಸ್ಕೊಂಡು ಹೋಗಿ ಅಂತ ಭಗವಂತ ಅವರಿಗೆ ಸಕಲ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ಮೈಸೂರು ಲ್ಯಾಂಪ್ಸ್ ಬಡಾವಣೆ ಜನರು ಮತ್ತು ಎಲ್ಲರಿಗೂ ಈ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದರ ಹೆಚ್ಚಾಗಿ ತುಂಬ ಶ್ರಮಪಟ್ಟು ನಮ್ಮ ಅಧ್ಯಕ್ಷರಾದಂಥ ಗಂಗರಾಜಣ್ಣವರು ಮತ್ತು RTO Singh sir ಅವರು ಮತ್ತು ಎಲ್ಲ ಪದಾಧಿಕಾರಿಗಳು, ಮೇಯ್ನು ನಮ್ಮ ಗಂಗರಾಜಣ್ಣ ಈ ಏರಿಯಾದ ಸುತ್ತಮುತ್ತ ದೇವರುಗಳು ಒಂದು ಕಮ್ಮಿ ಅಂದರೆ ಒಂದು 5-6 ಊರುಗಳಲ್ಲಿ ಒಂದು 20 ದೇವಸ್ಥಾನಗಳನ್ನ ಕಟ್ಟಿ ಶ್ರಮಪಟ್ಟು ಸಾರ್ವಜನಿಕರಿಗೆ ಮತ್ತು ಎಲ್ಲ 365 ದಿವಸಗಳನ್ನು ದೇವರ ಸನ್ನಿಧಾನದಲ್ಲಿ ಬಂದು ಹೋಗೋಂಥ ಕಾರ್ಯಕಲಾಪಗಳನ್ನ ಒಂದು 12ರಿಂದ 12 ದೇವಸ್ಥಾನ ಇಲ್ಲಿ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿ ಶ್ರಮಪಟ್ಟು ಮಾಡಿದ್ದಾರೆ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ ಮತ್ತು ಅವ್ರ ಮಕ್ಕಳು, ಅವ್ರ ಕುಟುಂಬಕ್ಕೆ ಎಲ್ಲ ದೇವರು ಒಳ್ಳೇದು ಮಾಡಲಿ. ಮತ್ತು ಊರಿನ ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಶಿವರಾತ್ರಿ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳೊಂದಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೋರುತ್ತೇನೆ.